ನಮಸ್ಕಾರ ವೀಕ್ಷಕರೇ, Namma Nambike ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಸಮುದ್ರ ಮಂಥನದ ಬಗ್ಗೆ ಪುರಾಣಗಳಲ್ಲಿ, ಪೌರಾಣಿಕ ಕಥೆಗಳಲ್ಲಿ ಸಾಮಾನ್ಯವಾಗಿ ಉಲ್ಲೇಖವಾಗಿರೋದು ಗೊತ್ತಿರೋ ವಿಷಯ. ದೇವತೆಗಳು ಮತ್ತು ರಾಕ್ಷಸರು ಮಂದಾರ ಪರ್ವತವನ್ನು ಕಡುಗೋಲಾಗಿ ಕೂರ್ಮಾವತಾರ ಆಮೆಯ ಬೆನ್ನಿನ ಮೇಲಿಟ್ಟು ವಾಸಕಿ ಸರ್ಪವನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಸಮುದ್ರವನ್ನು ಮಂಥನ ಮಾಡುತ್ತಾರೆ. ಅದರಿಂದ ಏನೆಲ್ಲ ಆಯಿತು ಅನ್ನೋದು ಗೊತ್ತಿದೆ. ಆದರೆ ಸಮುದ್ರ ಮಂಥನಕ್ಕೆ ಪ್ರಮುಖ ಕಾರಣವೇನು, ಮಂಥನಕ್ಕೆ ಅವಶ್ಯಕತೆ ಏನಿತ್ತು ಅನ್ನೋದನ್ನ ನೋಡ್ತಾ ಹೋದರೆ ಅದಕ್ಕೆ ಪ್ರಮುಖ ಕಾರಣವೇ ದೂರ್ವಾಸ ಮುನಿಗಳು ಇಂದ್ರನಿಗೆ ಕೊಟ್ಟ ಶಾಪವಂತೆ. ಅಷ್ಟಕ್ಕೂ ಏನದು ಶಾಪ ಅನ್ನೋದನ್ನ ಹೇಳ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ವೀಕ್ಷಕರೇ, ಸಮುದ್ರ ಮಂಥನ ನಡೆಯೋದಕ್ಕೆ ಪ್ರಮುಖ ಕಾರಣವೇ ದೂರ್ವಾಸ ಮುನಿಗಳು ಇಂದ್ರನಿಗೆ ಕೊಟ್ಟ ಆ ಒಂದು ಶಾಪ. ಒಮ್ಮೆ ದೂರ್ವಾಸ ಮುನಿಗಳು ಇಂದ್ರನನ್ನ ನೋಡಲು ಇಂದ್ರಲೋಕಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಇಂದ್ರನು ಆತುರಾತುರವಾಗಿ ಎಲ್ಲಿಗೋ ಹೊರಡುವ ಉಮೇದಿಯಲ್ಲಿರ್ತಾನೆ. ಆದರೆ ಇಂದ್ರನ ಭೇಟಿಗೆ ಬಂದಿದ್ದ ದೂರ್ವಾಸರು ಇಂದ್ರನಿಗೆ ಒಂದು ಪಾರಿಜಾತ ಹೂವಿನ ಹಾರವನ್ನ ಭೇಟಿಯ ಸಮಯದಲ್ಲಿ ನೀಡ್ತಾರೆ. ಮೊದಲೇ ಆತುರದಲ್ಲಿದ್ದ ಇಂದ್ರ ದೂರ್ವಾಸರು ಕೊಟ್ಟ ಹಾರವನ್ನ ಉದಾಸೀನವಾಗಿ ತೆಗೆದುಕೊಂಡು ಅದನ್ನ ತನ್ನ ವಾಹನ ಐರಾವತ ಆನೆಯ ತಲೆಯ ಮೇಲೆ ಇಡುತ್ತಾನೆ. ಆಗ ಆನೆಯು ಹಾರವನ್ನ ನೆಲದ ಮೇಲೆಸೆದು ಕಾಲಿನಿಂದ ಹೊಸಕೆ ಹಾಕುತ್ತೆ. ಇದನ್ನು ನೋಡಿದ ದೂರ್ವಾಸರಿಗೆ ಅವಮಾನವಾಗುತ್ತೆ. ನನ್ನನ್ನೇ ತಿರಸ್ಕರಿಸುವೆ ಎಂದು ಕೋಪಗೊಂಡ್ಬಿಟ್ರು. ಕಣ್ಣೆಲ್ಲ ಕೆಂಪಗಾಯಿತು, ಕೋಪ ನೆತ್ತಿಗೇರಿತು. ಕೂಡ್ಲೇ ಇಂದ್ರನಿಗೆ, ಏ ಇಂದ್ರ, ನೀನು ಧನಮದದಿಂದ ಈ ರೀತಿ ವರ್ತಿಸುತ್ತಿರುವೆ, ಶೀಘ್ರದಲ್ಲಿ ನಿನ್ನ ಐಶ್ವರ್ಯವೆಲ್ಲ ನಾಶವಾಗಿ ದರಿದ್ರನಾಗುವೆ ಎಂದು ಬಲ್ಗೈ ಎತ್ತಿ ಶಾಪವನ್ನಿತ್ತು ಬಿಡ್ತಾರೆ. ಆ ಕ್ಷಣದಿಂದ ಇಂದ್ರಲೋಕದಲ್ಲಿ ಕರಿ ಛಾಯೆ, ಆಡಂಬರದಲ್ಲಿ ಐಷಾರಾಮಿ ಲೋಕದಲ್ಲಿ ನೀರವ ಸ್ಮಶಾನ ಮೌನ ಆವರಿಸ್ಬಿಡುತ್ತೆ. ವಜ್ರ ವೈಡೂರ್ಯ, ಆಳುಕಾಳುಗಳು, ತನು ಮನ ಧನ ಎಲ್ಲವೂ ಬರಿದಾಗ್ಬಿಡುತ್ತೆ. ಕೇವಲ ಇಂದ್ರಲೋಕವಲ್ಲದೆ ಇನ್ನಿತರೆ ಲೋಕಗಳಲ್ಲಿ ಕೂಡ ದರಿದ್ರ ಉಂಟಾಗುತ್ತದೆ. ವರಲಕ್ಷ್ಮಿ ಮಾಯವಾಗಿ ಬಿಡ್ತಾಳೆ. ಇಡೀ ದೇವಲೋಕವೇ ಬರ್ಬರವಾಗಿ ಬಿಡುತ್ತೆ. ಈ ಕಾರಣವೇ ಮುಂದೆ ಸಮುದ್ರ ಮಂಥನಕ್ಕೆ ಕಾರಣವಾಗುತ್ತೆ. ದೂರ್ವಾಸ ಮುನಿಗಳಿಂದ ಶಾಪಕ್ಕೊಳಗಾಗಿ ತಮ್ಮ ಸಾಮರ್ಥ್ಯವನ್ನು ಕಳೆದುಕೊಂಡ ಇಂದ್ರ ಮತ್ತು ದೇವಾನುದೇವತೆಗಳ ಬಗ್ಗೆ ತಿಳಿದುಕೊಂಡ ರಾಕ್ಷಸರು ಸ್ವರ್ಗದ ಮೇಲೆ ದಾಳಿ ಮಾಡಿ ದೇವರುಗಳನ್ನ ಸೋಲಿಸಿ ತಮ್ಮ ಪ್ರಾಬಲ್ಯವನ್ನ ದೇವಲೋಕದಲ್ಲಿ ಮೆರೆಯಲಾರಂಭಿಸುತ್ತಾರೆ. ನಂತರ ಇಂದ್ರದೇವ ಸೇರಿದಂತೆ ಬೃಹಸ್ಪತಿ ಮತ್ತು ಇತರೆ ದೇವತೆಗಳು ಬ್ರಹ್ಮನನ್ನ ಭೇಟಿ ಮಾಡಿ ನಡೆದ ಘಟನೆಯನ್ನ ತಿಳಿಸ್ತಾರೆ.
ಆಗ ಬ್ರಹ್ಮನು, ದೇವೇಂದ್ರ ಇಂದ್ರ, ನೀನು ದುರ್ವಾಸ ಮುನಿಗಳ ಶಾಪದಿಂದ ಲಕ್ಷ್ಮಿಯನ್ನ ಕಳೆದುಕೊಂಡಿದ್ದೀಯ. ಹಾಗಾಗಿ ನೀನು ಲಕ್ಷ್ಮಿಯನ್ನು ಮೆಚ್ಚಿಸಲು ಭಗವಾನ್ ನಾರಾಯಣನ ಬಳಿಗೆ ಹೋಗಿ ಆಶೀರ್ವಾದವನ್ನ ಪಡೆದುಕೊಳ್ಳಿರಿ ಎನ್ನುತ್ತಾನೆ. ಆತನ ಆಶೀರ್ವಾದದಿಂದ ನೀವು ಕಳೆದುಕೊಂಡ ಭಾಗ್ಯವನ್ನ ಮರಳಿ ಪಡೆಯುವಿರಿ ಎಂದು ಹೇಳಿ ಕಳುಹಿಸುತ್ತಾನೆ. ನಂತರ ಇಂದ್ರ ಹಾಗೂ ದೇವಾನುದೇವತೆಗಳು ವಿಷ್ಣುವಿನ ಆಶೀರ್ವಾದ ಪಡೆಯಲು ವಿಷ್ಣುವಿದ್ದಲ್ಲಿಗೆ ಬರುತ್ತಾರೆ. ಈಗಾಗಲೇ ಎಲ್ಲಾ ವಿಷಯಗಳನ್ನ ತಿಳಿದಿದ್ದ ವಿಷ್ಣು ದೇವಾನುದೇವತೆಗಳಿಗೆ ಸರಳ ಉಪಾಯವನ್ನ ನೀಡುತ್ತಾನೆ. ವಿಷ್ಣು ತನ್ನ ಚಾತುರ್ಯತೆಯಿಂದ ದೇವಾನುದೇವತೆಗಳಿಗೆ, ನೀವು ಅಸುರರೊಂದಿಗೆ ಸ್ನೇಹವನ್ನ ಬೆಳೆಸಿ, ಯಾಕೆಂದರೆ ಇದು ಅವರ ಆಡಳಿತದ ಸಮಯವಾಗಿದೆ. ಇನ್ನು ಸ್ವಲ್ಪ ದಿನಗಳು ಕಳೆದರೆ ಅವರ ಅಂತ್ಯ ಮುಗಿಯುತ್ತಾ ಬರುತ್ತದೆ. ಅಲ್ಲಿಯವರೆಗೆ ನೀವು ಅವರನ್ನ ಸಹಿಸಿಕೊಳ್ಳಲೇಬೇಕೆಂದು ಹೇಳುತ್ತಾನೆ. ನೀವು ರಾಕ್ಷಸರಿಂದ ಮುಕ್ತಿ ಪಡೆಯಬೇಕೆಂದರೆ ಅದು ಸಮುದ್ರ ಮಂಥನವಾದಾಗಲೇ ಸಾಧ್ಯ. ಆದ್ದರಿಂದ ನೀವು ಸಮುದ್ರವನ್ನ ಮಥಿಸಿ ಅದರಿಂದ ಬರುವ ಅಮೃತವು ನೀವು ಸವಿಯಿರಿ. ಇದರಿಂದ ರಾಕ್ಷಸರಿಗೆ ನಿಮ್ಮನ್ನು ಏನೂ ಮಾಡಲು ಸಾಧ್ಯವಿರುವುದಿಲ್ಲವೆಂದು ಹೇಳುತ್ತಾನೆ. ದೇವತೆಗಳು ಇದಕ್ಕೆ ಒಪ್ಪುತ್ತಾರೆ. ಆದರೆ ಒಂದು ಸಮುದ್ರ ಮಂಥಿಸುವುದೆಂದರೆ ಅದೇನು ಸುಲಭದ ಕೆಲಸವಲ್ಲ. ಕೇವಲ ನಿಮ್ಮಿಂದ ಅದು ಸಾಧ್ಯವಾಗದು. ಹಾಗಾಗಿ ನೀವು ರಾಕ್ಷಸರ ಸಹಾಯವನ್ನು ತೆಗೆದುಕೊಂಡು ಸಮುದ್ರ ಮಂಥನ ಮಾಡಿ, ಅಮೃತ ನಿಮಗೆ ಸೇರುವಂತೆ ನಾನು ಮಾಡುತ್ತೇನೆಂದು ಭರವಸೆಯನ್ನ ನೀಡುತ್ತಾನೆ. ಇದೇ ಸಲಹೆ ಮೇರೆಗೆ ದೇವಾನುದೇವತೆಗಳು ಮತ್ತು ಅಸುರ ದೈತ್ಯರೆಲ್ಲರೂ ಸಮುದ್ರ ಮಂಥನ ನಡೆಸಿ ಅಮೃತ ಮತ್ತು ಅನ್ಯ ರತ್ನಗಳನ್ನು ತೆಗೆಯಲು ನಿಶ್ಚಯಿಸಿದರು. ದೇವತೆಗಳು ಮತ್ತು ದೈತ್ಯರು ಸಮುದ್ರ ಮಂಥನವನ್ನ ಹೇಗೆ ಮಾಡುವುದು ಎಂದು ವಿಚಾರ ವಿಮರ್ಶೆಯನ್ನು ಮಾಡಿದರು. ಸಮುದ್ರ ಮಂಥನ ಮಾಡುವ ಸಲುವಾಗಿ ಒಂದು ವಿಶಾಲ ಕಡುಗೋಲು ಮತ್ತು ಹಗ್ಗದ ಅವಶ್ಯಕತೆ ಬೀಳುತ್ತದೆ ಎಂದು ಎಲ್ಲರೂ ಸೇರಿ ನಿಶ್ಚಯ ಮಾಡಿದರು. ಕೊನೆಯಲ್ಲಿ ಮಂದಾರಚಲ ಎಂಬ ಹೆಸರಿನ ಪರ್ವತವನ್ನ ಕಡುಗೋಲಾಗಿ ಮಾಡುವುದು ಮತ್ತು ವಾಸುಕಿ ಎಂಬ ಹೆಸರಿನ ಸರ್ಪವನ್ನು ಹಗ್ಗವಾಗಿ ಉಪಯೋಗಿಸಲು ನಿಶ್ಚಯಿಸಿದರು. ದೇವತೆಗಳ ವಿನಂತಿಯಂತೆ ಭಗವಾನ್ ಶ್ರೀಕೃಷ್ಣ ಗರುಡನಿಗೆ ಮಂದಾರಚಲ ಪರ್ವತವನ್ನ ಸಮುದ್ರದಲ್ಲಿ ತಂದಿಡಬೇಕೆಂದು ಆಜ್ಞೆ ಕೊಡುತ್ತಾನೆ. ಅದರಂತೆ ಗರುಡನು ಮಂದಾರಚಲ ಪರ್ವತವನ್ನ ತಂದು ಸ್ಥಾಪಿಸಿದ. ವಾಸುಕಿ ಸರ್ಪವು ಪರ್ವತಕ್ಕೆ ಹೋಗಿ ಸುತ್ತಿಕೊಂಡಿತು. ಈ ಪ್ರಕಾರವಾಗಿ ಸಮುದ್ರ ಮಂಥನದ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದರು. ದೇವಗಣವು ಸರ್ಪದ ಬಾಲದ ಭಾಗವನ್ನ ಮತ್ತು ರಾಕ್ಷಸಗಣವು ಸರ್ಪದ ಬಾಯಿಯ ಭಾಗವನ್ನ ಹಿಡಿದು ಎಳೆಯತೊಡಗಿದರು. ಮಂಥನವನ್ನ ಮಾಡುತ್ತಾ ಮಾಡುತ್ತಾ ಮಂದಾರಚಲ ಪರ್ವತವು ನೀರಿನಲ್ಲಿ ಮುಳುಗತೊಡಗಿತು. ಅದನ್ನು ನೋಡಿ ಎಲ್ಲಾ ದೇವತೆಗಳು ಮತ್ತು ದೈತ್ಯರು ವಿಚಲಿತರಾದರು. ದೇವತೆಗಳು ಭಗವಾನ್ ಶ್ರೀ ವಿಷ್ಣುವಿನ ಸ್ತುತಿ ಮಾಡತೊಡಗಿದರು. ಆಗ ವಿಷ್ಣುವು ಕೂರ್ಮ ಅವತಾರವನ್ನ ತಾಳಿದನು. ಅಂದರೆ ಆಮೆಯ ರೂಪ ಧರಿಸಿ ತನ್ನ ಬೆನ್ನಿನ ಮೇಲೆ ಮಂದಾರಚಲ ಪರ್ವತವನ್ನ ಸ್ಥಿರಗೊಳಿಸಿದನು. ಪುನಃ ಮಂಥನ ಪ್ರಾರಂಭವಾಯಿತು. ಮೊದಲಿಗೆ ಸಮುದ್ರದಿಂದ ಕಾಲಕೂಟ ಎಂಬ ಹೆಸರಿನ ಮಹಾಭಯಂಕರ ವಿಷವು ಹೊರಹೊಮ್ಮುತ್ತೆ.
ಆ ವಿಷದಿಂದ ಇಡೀ ಪೃಥ್ವಿಯು ಉರಿಯತೊಡಗುತ್ತೆ. ಎಲ್ಲಾ ದೇವತೆಗಳು, ದೈತ್ಯರು, ಮಾನವರು, ಜೀವಜಂತುಗಳು ಅದರ ಪ್ರಭಾವದಿಂದ ಭಯಭೀತರಾದರು. ಭಗವಾನ್ ವಿಷ್ಣು, ಬ್ರಹ್ಮದೇವರು ಮತ್ತು ಎಲ್ಲಾ ದೇವತೆಗಳು ಶಿವಶಂಕರನಲ್ಲಿ ಈ ಸಂಕಟದಿಂದ ಪಾರು ಮಾಡು ಎಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಆಗ ಶಿವನು ಪ್ರತ್ಯಕ್ಷನಾಗಿ ಈ ಮಹಾಭಯಂಕರ ಕಾಲಕೂಟ ವಿಷವನ್ನ ಕುಡಿದು ವಿಷಕಂಠನಾಗ್ತಾನೆ, ಭೂಮಿಯನ್ನ ಸಂರಕ್ಷಿಸುತ್ತಾನೆ. ಇದರಿಂದ ಶಿವನಿಗೆ ನೀಲಕಂಠ ಎಂದು ಕರೆಯುತ್ತಾರೆ. ಸಮುದ್ರ ಮಂಥನದಿಂದ ದೇವಿ ಲಕ್ಷ್ಮಿ, ಕೌಸ್ತುಭಮಣಿ, ಪಾರಿಜಾತಾಮರ, ಸುರ, ಚಂದ್ರ, ಧನ್ವಂತರಿ, ರಂಬೆ, ಐರಾವತ ಎಂಬ ಹೆಸರಿನ ಬಿಳಿ ಆನೆ, ಅಮೃತ, ವಿಷ, ಉಚ್ಚೈಶ್ರವಸ್ಸು ಎಂಬ ಕುದುರೆ, ಗೋಮಾತೆ ಕಾಮಧೇನು, ಶಂಖ ಮತ್ತು ಹರಿಧನ ಎಂಬ 14 ರತ್ನಗಳು ಮೇಲೆ ಬಂದವು. ಅತ್ತ ದೇವತೆಗಳು ದೈತ್ಯರಿಗೆ ಏನಾದರೂ ಮೋಸ ಮಾಡಿ ಸಮುದ್ರ ಮಂಥನದಲ್ಲಿ ಸಿಕ್ಕಿರುವ ಎಲ್ಲಾ ರತ್ನಗಳನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕೆಂದು ಅದಕ್ಕೆ ಅವರು ಒಬ್ಬ ದೈತ್ಯನನ್ನು ಕರೆದು ಸಮುದ್ರ ಮಂಥನ ಮಾಡುವಲ್ಲಿ ಒಂದು ಕಣ್ಣಿಡಲು ಹೇಳಿದರು. ವಿಶೇಷವಾಗಿ ಅವರ ದೃಷ್ಟಿ ಅಮೃತದ ಮೇಲೆ ಇತ್ತು. ದೈತ್ಯ ಗುರುಗಳು ಎಲ್ಲಾ ದೈತ್ಯರಿಗೂ ಅಮೃತ ಪಾನವನ್ನ ಮಾಡಿಸಿ ಅವರನ್ನು ಅಮರನನ್ನಾಗಿ ಮಾಡಲು ಇಚ್ಛಿಸುತ್ತಿದ್ದರು. ಹೀಗೆ ಮಾಡಿ ದೇವತೆಗಳನ್ನು ಸೋಲಿಸಿ ಮೂರೂ ಲೋಕದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಬಹುದು ಎಂಬ ವಿಚಾರ ಅವರಲ್ಲಿತ್ತು. ಅದರ ನಂತರ ದೊರೆತ 14 ರತ್ನಗಳ ಹಂಚುವಿಕೆಯಾಯಿತು. ದೈತ್ಯರು ಸುರ ಅಂದರೆ ಮದಿರೆಯನ್ನ ಸ್ವೀಕಾರ ಮಾಡಿದರು. ಅದರ ನಂತರ ಮಂಥನದಿಂದ ಅಮೃತವೂ ಉತ್ಪನ್ನವಾಯಿತು. ಅದನ್ನು ಪಡೆದುಕೊಳ್ಳಲು ದೈತ್ಯರು ಮತ್ತು ದೇವರಲ್ಲಿ ಯುದ್ಧ ಆರಂಭವಾಯಿತು. ಕೊನೆಗೆ ಭಗವಾನ್ ವಿಷ್ಣು ಒಂದು ಅತಿ ಸುಂದರ ಸ್ತ್ರೀ ರೂಪದಲ್ಲಿ ಅಂದರೆ ಮೋಹಿನಿ ರೂಪ ತಾಳ್ತಾನೆ. ಆದರೆ ಆ ರೂಪವೇ ಭಗವಾನ್ ಶ್ರೀ ವಿಷ್ಣುವೇ ಎಂದು ಯಾರೂ ಗುರುತಿಸಲಿಲ್ಲ. ಬದಲಿಗೆ ಎಲ್ಲರೂ ಆ ಸುಂದರ ಮೋಹಿನಿ ಅವತಾರದ ಸ್ತ್ರೀ ಕಡೆಗೆ ಆಕರ್ಷಿತರಾದರು. ಮೋಹಿನಿಯಾಗಿ ಬಂದ ಶ್ರೀ ವಿಷ್ಣು ದೈತ್ಯರ ಮತ್ತು ದೇವತೆಗಳ ಮಧ್ಯದಲ್ಲಿ ಒಪ್ಪಂದ ಮಾಡಿ ಎಲ್ಲರಿಗೂ, ನೀವೆಲ್ಲರೂ ನಿಶ್ಚಿಂತರಾಗಿರಿ, ನಾನು ನಿಮ್ಮೆಲ್ಲರಿಗೂ ಒಬ್ಬೊಬ್ಬರಂತೆ ಅಮೃತ ಪಾನವನ್ನ ಮಾಡಿಸುತ್ತೇನೆ ಎಂದು ಹೇಳಿಬಿಟ್ಟ. ದೇವತೆ ಮತ್ತು ದೈತ್ಯರನ್ನು ಬೇರೆ ಬೇರೆ ಪಂಕ್ತಿಯಲ್ಲಿ ಕುಳಿತುಕೊಳ್ಳಲು ತಿಳಿಸಿ ಮೋಹಿನಿ ಅವತಾರ ವಿಷ್ಣು ದೈತ್ಯರಿಗೆ ಸುರಪಾನ ಮತ್ತು ದೇವತೆಗಳಿಗೆ ಅಮೃತಪಾನವನ್ನ ಮಾಡಿಸಿದ. ಯಾವುದೋ ಪ್ರಕಾರದಲ್ಲಿ ದೈತ್ಯರನ್ನು ಮೋಸಗೊಳಿಸಲಾಗುತ್ತಿದೆ ಎಂದು ರಾಹುವಿಗೆ ಸಂಶಯ ಬಂತು. ಗುರು ಶುಕ್ರಾಚಾರ್ಯರು ದೇವತೆಗಳ ಮೇಲೆ ಒಂದು ಕಣ್ಣಿಡಬೇಕೆಂದು ತಿಳಿಸಿದ್ದ ಆ ದೈತ್ಯನೇ ರಾಹು. ಈ ಮೋಸದಾಟದ ಮಧ್ಯೆ ರಾಹು ತನ್ನ ಸಿದ್ಧಿಯ ಬಲದಿಂದ ದೇವತೆಗಳ ಹಾಗೆಯೇ ಮಾರುವೇಷವನ್ನ ಧರಿಸಿ ದೇವತೆಗಳ ಪಂಕ್ತಿಯಲ್ಲಿ ಕುಳಿತು ಅಮೃತ ಕುಡಿದು ಬಿಡುತ್ತಾನೆ.
ಯಾವಾಗ ರಾಹುವು ಅಮೃತವನ್ನ ಕುಡಿಯಲು ದೇವತೆಗಳಲ್ಲಿ ಪಂಕ್ತಿಯ ಮಧ್ಯೆ ಬಂದನೋ ಆ ಸಮಯದಲ್ಲಿ ಚಂದ್ರ ಮತ್ತು ಸೂರ್ಯ ಇಬ್ಬರು ರಾಹುವಿನ ಕಪಟ ಗುರುತಿಸಿ ಮೋಹಿನಿಯ ರೂಪದಲ್ಲಿದ್ದ ಭಗವಾನ್ ವಿಷ್ಣುವಿಗೆ ಸನ್ನೆಯಿಂದ ಸೂಚನೆ ಕೊಡ್ತಾರೆ. ಕುಪಿತಗೊಂಡ ಮೋಹಿನಿ ರೂಪದ ವಿಷ್ಣು ಸುದರ್ಶನ ಚಕ್ರದಿಂದ ರಾಹುವಿನ ಶಿರಚ್ಛೇದನವನ್ನು ಮಾಡಿದಳು. ರಾಹುವಿನ ತಲೆಯು ಆಕಾಶದೆತ್ತರಕ್ಕೆ ಹಾರಿತ್ತು ಮತ್ತು ಶರೀರವು ಪಶ್ಚಿಮ ಸಮುದ್ರದ ಕಡೆಗೆ ಓಡತೊಡಗಿತ್ತು. ಇದನ್ನು ನೋಡಿದ ದೇವತೆಗಳು ಮತ್ತು ದೈತ್ಯರು ಆ ಶರೀರವನ್ನು ನಾಶ ಮಾಡಲು ಪ್ರಯತ್ನ ಮಾಡತೊಡಗಿದರು. ಶಿವನು ಕೂಡ ತನ್ನ ತ್ರಿಶೂಲದಿಂದ ಅವನ ಹೊಟ್ಟೆಯ ಮೇಲೆ ಆಕ್ರಮಣ ಮಾಡಿ ಅದನ್ನು ನಾಶ ಮಾಡುವ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ರಾಹುವಿನ ಹೊಟ್ಟೆಯಲ್ಲಿ ಅಮೃತವಿದ್ದ ಕಾರಣ ಅವನ ಶರೀರವು ನಶಿಸಿ ಹೋಗಲಿಲ್ಲ. ಮೋಹಿನಿಯು ರಾಹುವಿನ ಶರೀರವನ್ನ ಪ್ರವರ ಎಂಬ ನದಿಯ ಹತ್ತಿರ ಹಿಡಿದು ಅದನ್ನು ಹಿಂಡಿ ಆ ಅಮೃತವನ್ನ ಹೊರತೆಗೆದಳು. ಈ ಅಮೃತ ಹೊರಗೆ ಬಂದು ಸಮುದ್ರದಲ್ಲಿ ವಿಲೀನವಾಯಿತು. ಈ ಪ್ರವರ ನದಿ ಮುಂದೆ ಗೋದಾವರಿ ನದಿಯನ್ನ ಸೇರಿ ಸಾಗರದಲ್ಲಿ ವಿಲೀನವಾಗುತ್ತದೆ. ಪ್ರವರ ಮತ್ತು ಗೋದಾವರಿಯ ಸಂಗಮದಲ್ಲಿ ರಾಹುವಿನ ಶರೀರದ ಮೇಲೆ ಮೋಹಿನಿಯು ಕುಳಿತುಕೊಂಡಳು. ಇವಳನ್ನು ಮಹಾಲಸ ಎಂದು ಕರೆಯುತ್ತಾರೆ. ಹೀಗೆ ಸಮುದ್ರ ಮಂಥನದಿಂದ ಮೋಸವಾಯಿತೆಂದು ಅಸುರರು ಮತ್ತು ದೇವತೆಗಳ ಮಧ್ಯೆ ಕಾಳಗವೇ ನಡೆಯುತ್ತೆ. ಆದರೆ ದೇವತೆಗಳು ಈ ಆಟದಲ್ಲಿ ಗೆದ್ರೆ ರಾಕ್ಷಸರು ಕಪಟದಾಟದಲ್ಲಿ ಸೋಲುಣ್ಣುವಂತಾಯಿತು. ಅದೆಲ್ಲದರ ಸೂತ್ರಧಾರನೇ ಶ್ರೀ ವಿಷ್ಣುವಾಗಿದ್ದ. ಸ್ನೇಹಿತರೆ, ಇಂಥ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ ಬೆಂಬಲ ಹೀಗೆ ಇರಲಿ. ನಮಸ್ಕಾರ.